ಹಲೋ ಸ್ನೇಹಿತರೆ, welcome back to G S kitchen vlog and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಸ್ನೇಹಿತರೆ, ಇವಾಗ ನಾನೇನು ಒಂದು ಸೊಪ್ಪನ್ನು ತೋರಿಸ್ತಾ ಇದ್ದೀನಿ ಅಲ್ವಾ, ಇದನ್ನು ನಮ್ಮ ಕಡೆ ಗಂಧದ ಸೊಪ್ಪು ಅಂತಾರೆ, ಮತ್ತು ಸಂಸ್ಕೃತದಲ್ಲಿ ಇದನ್ನು ಪುನರ್ನವ ಅಂತ ಕೂಡ ಕರೀತಾರೆ. ಪುನರ್ನವ ಅಂತ ಅಂದರೆ ಮತ್ತೆ ಮತ್ತೆ ಹೊಸದನ್ನು ಹುಟ್ಟಾಕೋದು ಅಂತ. ಅಂದರೆ ನಮ್ಮ ದೇಹಕ್ಕೆ ಇದು ಎಷ್ಟು ಒಳ್ಳೆಯದು ಅಂತ ಅಂದರೆ, ಇದನ್ನು ಒಂದು ಸಾರಿ ತಿಂದರೆ ನಮ್ಮ ದೇಹನ ಒಂಬತ್ತು ಸಾರಿ ನಾವು ಕ್ಲೀನ್ ಮಾಡಿದಷ್ಟು ಹೊಸ ಶಕ್ತಿ ಚೈತನ್ಯ ಹುಟ್ಟುತ್ತಂತೆ ಈ ಸೊಪ್ಪನ್ನು ಒಂದು ಸಾರಿ ತಿನ್ನೋದ್ರಿಂದ. ಅಷ್ಟು ಶಕ್ತಿ ಕೊಡುತ್ತೆ ಇದು ನಮ್ಮ ದೇಹಕ್ಕೆ ಅಂತ ಹೇಳ್ತಾರೆ. ಅದಕ್ಕೆ ಇದನ್ನು ಪುನರ್ನವ ಅಂತ ಕೂಡ ಕರೀತಾರೆ. ಈಗ ಮೇ ಮತ್ತು ಜೂನ್ ತಿಂಗಳಲ್ಲಿ ಮಳೆ ಶುರುವಾಗುತ್ತೆ ಅಲ್ವಾ, ಆವಾಗಂತೂ ಊರ ಕಡೆ ಎಲ್ಲಿ ನೋಡಿದ್ರೂ ಇದೇ ಸೊಪ್ಪು ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ತುಂಬ ಅಂದರೆ ತುಂಬ ಕಡೆ ರೋಡ್ ಸೈಡಲ್ಲಿರ್ಬೋದು ಅಥವಾ ನೀರು ಜಾಸ್ತಿ ಇರೋ ಜಾಗದಲ್ಲಿರ್ಬೋದು, ತುಂಬ ಚೆನ್ನಾಗಿ ಬೆಳೀತಾ ಇರುತ್ತೆ. ಹಾಗೆಯೇ ಹೊಲಗಳಲ್ಲಂತೂ ಸಿಕ್ಕಾಪಟ್ಟೆ ಬೆಳೆದಿರುತ್ತೆ. ಸೊ ನೀವೆಲ್ಲೇ ಹೋದಾಗಾದರೂ ಇರ್ಬೋದು, ಈ ಸೊಪ್ಪನ್ನು ಕಂಡ್ರೆ ದಯವಿಟ್ಟು ಬಿಟ್ಟು ಬರಬೇಡಿ. ಇದನ್ನು ಕಿತ್ಕೊಂಡು ಬಂದು ಪಲ್ಯನೋ ಸಾಂಬಾರೋ ಏನೋ ಒಂದು ನಿಮ್ಗೇನು ಬರುತ್ತೆ ಅದನ್ನು ನೀವು ಮಾಡ್ಕೊಂಡು ತಿನ್ನಿ. ತುಂಬ ಅಂದರೆ ತುಂಬಾ ಒಳ್ಳೆಯದು. ನಾನಿಲ್ಲಿ ಇದ್ರದ್ದು ಬೇಳೆ ಸಾಂಬಾರನ್ನ ಮಾಡ್ಕೋತಾ ಇದ್ದೀನಿ. ಬೇಳೆ ಸಾಂಬಾರು ಅಥವಾ ಮಸೊಪ್ಪು ಸಾಂಬಾರು ಕೂಡ ಅಂತಾರೆ ನಮ್ಮ ಕಡೆ, ಅದನ್ನು ಮಾಡ್ಕೋತಾ ಇದ್ದೀನಿ. ಅದಕ್ಕೋಸ್ಕರ ಇಲ್ಲಿ ಚಿಕ್ಕ ಬಟ್ಲು ಜಾಮೂನ್ ಬಟ್ಲು ಬರುತ್ತಲ್ವ, ಅದರಲ್ಲಿ ಒಂದು ಬಟ್ಲು ತೊಗರಿಬೇಳೆ ಮತ್ತು ಒಂದು ಕಾಲು ಕಪ್ಪಷ್ಟು ಹಲಸಂದೆ ಬೇಳೆನ ನಾನು ತೊಗೊಂಡಿದ್ದೀನಿ. ಇಲ್ಲಿ ಎರಡು ಬೇಳೆನ ಒಂದು ಹತ್ತು ಹತ್ತು ನಿಮಿಷ ನೆನೆ ಹಾಕ್ಕೊಂಡು ನಾನು ಇಲ್ಲಿ ಹಾಕೋತಾ ಇದ್ದೀನಿ. ಮತ್ತು ನಾನೇನು ಆವಾಗಲೇ ನಿಮಗೆ ತೋರಿಸಿದ್ನಲ್ಲ ಪುನರ್ನವ, ಅದನ್ನು ಕೂಡ ಫಸ್ಟು ತೊಳೆದು ಆಮೇಲೆ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೋತಾ ಇದ್ದೀನಿ. ಇದು ಕೂಡ ಒಂದು ಎರಡು ದೊಡ್ಡ ಇಡೀ ಆಗುವಷ್ಟು ನಾನು ಹಾಕ್ಕೋತಾ ಇದ್ದೀನಿ. ನೀವು ಬೇಕು ಅಂತಂದರೆ ಸಾಂಬಾರು ಇಷ್ಟ ಆಗಲ್ಲ ಅಂತಂದರೆ ಅದರದ್ದೇ ಪಲ್ಯ ಕೂಡ ಮಾಡ್ಕೊಂಡು ತಿನ್ಬೋದು. ಯಾವುದಾದ್ರೂ ರೂಪದಲ್ಲಿ ಒಟ್ಟಲ್ಲಿ ನಾವು ಒಂದು ಒಳ್ಳೆಯ ಆಹಾರನ ನಾವು ಮ ದೇಹಕ್ಕೆ ಸೇರಿಸ್ಕೋಬೇಕು. ಹಂಗಾಗಿ ನಮಗೆ ಯಾವುದು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಂಡು ತಿನ್ಕೋಬೇಕಾಗುತ್ತೆ. ಈಗ ಇಲ್ಲಿ ನಾನು ಒಂದು ಮೂರು ಹಸಿರು ಮೆಣಸಿನ್ಕಾಯಿನ ನೋಡಿ ಈ ರೀತಿ ಮುರಿದು ಹಾಕ್ಕೋತಾ ಇದ್ದೀನಿ. ಹಸಿ ಮೆಣಸಿನ್ಕಾಯಿ ಆಗಲ್ಲ ಅಂತ ಅನ್ನೋರು ನೀವು ಬೇಕಾದರೆ ಸ್ಕಿಪ್ ಮಾಡಿ ಖಾರದ ಪುಡಿ ಕೂಡ ಹಾಕ್ಕೋಬೋದು. ಇಲ್ಲಿ ನಾನು ಖಾರದ ಪುಡಿನೂ ಕೂಡ ಸೇರಿಸ್ಕೋತೀನಿ. ಇದಾದಮೇಲೆ ಎರಡು ಮೀಡಿಯಮ್ ಸೈಜ್ದು ಟೊಮೆಟೊನ ನೋಡಿ ಈ ಥರ ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಒಂದು ಈರುಳ್ಳಿನ ಈ ರೀತಿ ಉದ್ದ ಉದ್ದ ಕಟ್ ಮಾಡಿ ತೊಗೊಂಡಿದ್ದೀನಿ. ಮತ್ತು ಒಂದು ಬೆಳ್ಳುಳ್ಳಿನ ಸಿಪ್ಪೆನ ತೆಗೆದುಬಿಟ್ಟು, ಅಂದರೆ ಸಿಪ್ಪೆ ಸುಲಿದುಬಿಟ್ಟು ಹಾಕ್ಕೋತಾ ಇದ್ದೀನಿ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೋತೀನಿ.
ಜೀರಿಗೆನ ಹಾಕ್ಕೊಂಡಿದ್ದಾದಮೇಲೆ ಒಂದು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಮುಕ್ಕಾಲು ಸ್ಪೂನ್ ಆಗುವಷ್ಟು ಹಚ್ಚ ಖಾರದ ಪುಡಿನ ತಗೋತಾ ಇದ್ದೀನಿ. ಯಾಕಂದರೆ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಂಡಿದ್ದೀನಲ್ಲ, ಅದಕ್ಕೆ ಒಂದು ಮುಕ್ಕಾಲು ಸ್ಪೂನ್ನ ತೊಗೊಂಡಿದ್ದೀನಿ. ನೀವೇನಾದರೂ ಅದನ್ನೇ ಹಾಕ್ಕೊಳ್ಳೋದಾದರೆ ಒಂದು ಸ್ಪೂನ್ ಹಾಕ್ಕೊಳ್ಳಿ. ನೋಡಿ, ಸಾಂಬಾರು ಸ್ವಲ್ಪ ಜಾಸ್ತಿ ಬೇಕಾಗಿರೋದ್ರಿಂದ ನಾನು ಇನ್ನೂ ಒಂದು ಅರ್ಧ ಸ್ಪೂನು ಧನಿಯಾ ಪುಡಿನ ಸೇರಿಸ್ಕೊಂಡೆ. ಈಗ ಇದೆಲ್ಲ ಆದಮೇಲೆ ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಪುಡಿನ ಹಾಕ್ಕೋತಾ ಇದ್ದೀನಿ. ಕೊನೆಯದಾಗಿ ಇಲ್ಲಿ ನಾವು ಒಂದು ಎರಡು ಸ್ಪೂನು ಎಣ್ಣೆನ ಹಾಕ್ಕೋಬೇಕಾಗತ್ತೆ. ಅಂದರೆ ಕುಕ್ಕಿಂಗ್ ಆಯಿಲ್ ಯಾವುದಾದ್ರೂ ಸರಿ, ನೀವು ಮನೇಲಿ ಯಾವುದು ಯೂಸ್ ಮಾಡ್ತೀರೋ ಅದನ್ನು ಇಲ್ಲಿ ಹಾಕ್ಕೋಬೇಕಾಗತ್ತೆ. ಇದೆಲ್ಲವುದನ್ನು ಸೇರಿಸಿದ್ದಾದಮೇಲೆ ಕೊನೆಯದಾಗಿ ನೀರನ್ನು ಹಾಕ್ಕೋಬೇಕು. ನೋಡಿ, ಅಂದರೆ ಸಾಂಬಾರು ನಿಮಗೆ ತುಂಬ ಗಟ್ಟಿ ಬೇಕು ಅಂದರೆ ನೀರು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ, ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನೀರು ಸ್ವಲ್ಪ ಜಾಸ್ತಿ ಇಟ್ಕೊಳ್ಳಿ. ಇದನ್ನೆಲ್ಲ ಹಾಕ್ಕೊಂಡಿದ್ದಾದಮೇಲೆ ನೋಡಿ, ಈಗ ಸ್ವಲ್ಪ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡಿದ್ದಾದಮೇಲೆ ಇಲ್ಲಿ ನಾನು ಸ್ಟವ್ನ ಆನ್ ಮಾಡ್ಕೋತಾ ಇದ್ದೀನಿ. ಇದಾದಮೇಲೆ ಒಂದು ಸ್ಪೂನ್ನ ತಗೊಂಡು ಅದೆಲ್ಲದನ್ನು ನಾವು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಮಿಕ್ಸ್ ಮಾಡ್ಕೊಂಡಾಗ ಎಲ್ಲ ಕಡೆ ನಾವು ಹಾಕ್ಕೊಂಡಿರೋವಂಥ ಪದಾರ್ಥಗಳೇನಿರುತ್ತೆ ಅಲ್ವಾ, ಕೆಳಗೆ ಮೇಲೆ ಆದಾಗ ಬೇಯೋದಕ್ಕೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಹಾಗಾಗಿ ಎಲ್ಲದನ್ನು ಒಂದು ಸ್ಪೂನಿಂದ ಈ ರೀತಿ ಮಾಡ್ಕೊಳ್ಳಿ. ಮತ್ತು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೋಬೇಕಾಗತ್ತೆ. ಕ್ಲೋಸ್ ಮಾಡಿ ಇಲ್ಲಿ ನಾನು ಎರಡು ವಿಜಿಲ್ ಹಾಕಿಸ್ಕೊತೀನಿ. ಹಾಗೆಯೇ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಈಗ ಎರಡು ವಿಜಿಲ್ ಹಾಕಿಸ್ಕೊಂಡಿದ್ದಾಯಿತು. ಕುಕ್ಕರ್ ಲಿಡ್ನ ಓಪನ್ ಮಾಡ್ತಾಯಿದ್ದೀನಿ. ಈಗ ನೋಡಿ, ನಾವು ಹಾಕ್ಕೊಂಡಿರೋವಂಥ ಸೊಪ್ಪು, ಬೇಳೆ, ತರಕಾರಿ ಎಲ್ಲ ಯಾವ ರೀತಿ ಬೆಂದಿದೆ ಅಂತನ ನೋಡೋದಕ್ಕೆ ನೋಡಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಲ್ವಾ. ಅದರ ರುಚಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೋಡಿ, ಈ ರೀತಿ ಮಾಡಿಕೊಂಡು ಈಗ ಒಂದು ಬೌಲ್ನ ತಗೊಂಡು ಆ ಮೇಲ್ಗಡೆ ಇರುವಂಥ ನೀರನ್ನು ಬಸ್ಕೋಬೇಕಾಗತ್ತೆ ನಾವು. ನೋಡಿ, ಈ ರೀತಿ ಬಸ್ಕೊಂಡಿದ್ದಾದಮೇಲೆ ಮಸಿಯೋ ಕಡ್ಡಿ ಇರುತ್ತೆ ಅಲ್ವಾ, ಅದರಲ್ಲಿ ನಾವು ಈ ಸೊಪ್ಪು, ಬೇಳೆ, ಟೊಮೆಟೊ ಎಲ್ಲ ಏನು ಹಾಕಿರ್ತೀವಲ್ಲ ಅದನ್ನು ಸ್ವಲ್ಪ ನುಣ್ಣಗಾಗೋ ಹಾಗೆ ನಾವು ಮಸ್ಕೋಬೇಕಾಗತ್ತೆ. ಸ್ನೇಹಿತರೆ, ಈ ಸಾಂಬಾರು ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಅದರಲ್ಲೂ ಊರ ಕಡೆ ಹೊಲ್ಗಳ ಸೈಡು ಆವಾಗ ಕಿತ್ಕೊಂಡು ಬಂದು ಆವಾಗಲೇ ಮಾಡ್ತಾರೆ. ಅದಂತೂ ಇನ್ನೂ ಇದಕ್ಕಿಂತ ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬೋದು. ಮಾರ್ಕೆಟಲ್ಲೂ ಕೂಡ ಈ ಸೊಪ್ಪನ್ನು ಮಾರ್ತಾ ಇರ್ತಾರೆ. ಈ ಸೊಪ್ಪು ಎಲ್ಲೇ ನಿಮ್ಮ ಕಣ್ಣಿಗೆ ಕಂಡ್ರೂ ದಯವಿಟ್ಟು ಬಿಡಬೇಡಿ, ತೊಗೊಂಡು ಬಂದು ಆವಾಗವಾಗ ಮಾಡಿಕೊಂಡು ತಿಂತಾಯಿರಿ. ಆರೋಗ್ಯ ಕೂಡ ಕಾಪಾಡ್ಕೊಳ್ಳಿ.
ನೋಡಿ, ಈಗ ಇದನ್ನು ಚೆನ್ನಾಗಿ ನುಣ್ಣಗೆ ಮಸ್ಕೊಂಡಿದ್ದಾಯಿತು. ತುಂಬ ನುಣ್ಣಗೆ ಮಸ್ಕೋಬೇಕು ಅಂತಲೂ ಏನಿಲ್ಲ ಸ್ನೇಹಿತರೆ. ನೋಡಿ, ಈ ಒಂದು ಹದಕ್ಕೆ ನಾವು ಮಸ್ಕೊಂಡ್ರೆ ಸಾಕಾಗುತ್ತೆ. ಅದಾದಮೇಲೆ ನಾವೇನು ಸಪ್ರೇಟ್ ತಕ್ಕೊಂಡಿದ್ವಲ್ಲ ಬೇಯಿಸಿರೋ ಅಂಥ ನೀರನ್ನು ಇದಕ್ಕೆ ಸೇರಿಸ್ಕೊಂಡು ಈ ರೀತಿ ಒಂದು ಸರಿ ಕೈ ಆಡಿಸ್ಬಿಟ್ಟು ಆ ಮಸಿಯೋ ಕಡ್ಡಿನ ಸೈಡಿಗೆ ತಗೊಂಡ್ರೆ ಅಲ್ಲಿಗೆ ಸಾಂಬಾರು ರೆಡಿ ಆಗಿರುತ್ತೆ ಸ್ನೇಹಿತರೆ. ಇದಕ್ಕೆ ಒಂದು ಒಗ್ಗರಣೆ ಕೂಡ ಮಾಡ್ಕೋಬೇಕಾಗುತ್ತೆ ನಾವು. ಅದಕ್ಕೋಸ್ಕರ ಇಲ್ಲಿ ನಾನು ನೋಡಿ ಈ ರೀತಿ ಒಂದು ಕಡಾಯಿನ ಇಟ್ಕೊಂಡು ಅದು ಬಿಸಿ ಆದಮೇಲೆ ಇಲ್ಲಿ ಸ್ವಲ್ಪ ಎಣ್ಣೆನ ಸೇರಿಸ್ಕೋಬೇಕಾಗತ್ತೆ ನಾವು. ಎಣ್ಣೆ ಬಿಸಿ ಆದಮೇಲೆ ಇಲ್ಲಿ ನಾನು ಸ್ವಲ್ಪ ಸಾಸಿವೆ ಮತ್ತು ಅದರೊಳಗೇ ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿದ್ದೀನಿ. ಇದೆಲ್ಲ ಚಟಪಟ ಅಂತ ಅನ್ನೋದಕ್ಕೆ ಶುರು ಆದಮೇಲೆ ನಾವಿಲ್ಲಿ ಜಜ್ಜಿ ಇಟ್ಕೊಂಡಿರೋ ಅಂಥ ಬೆಳ್ಳುಳ್ಳಿ, ಕರಿಬೇವು ಮತ್ತು ಬೇಕು ಅಂದರೆ ಸ್ವಲ್ಪ ಒಣಮೆಣ್ಸಿನ್ಕಾಯಿನೂ ಕೂಡ ನಾವು ಸೇರಿಸ್ಕೋಬೋದಾಗುತ್ತೆ. ಇಲ್ಲಿ ನಾನು ಇದೆಲ್ಲ ಸ್ವಲ್ಪ ಕೆಂಪಗಾದಮೇಲೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಖಾರದ ಪುಡಿನ ಕೂಡ ಇದಕ್ಕೆ ಸೇರಿಸ್ಕೋತೀನಿ ಒಗ್ಗರಣೆಗೆ. ಒಳ್ಳೆ ಕಲರು ಬರುತ್ತೆ ಮತ್ತು ಒಳ್ಳೆ ಟೇಸ್ಟ್ ಕೂಡ ಬರುತ್ತೆ ಸ್ನೇಹಿತರೆ ಈ ರೀತಿ ಹಾಕೊಳ್ಳೋದ್ರಿಂದ. ಈಗ ಇದು ಸ್ವಲ್ಪ ಚೆನ್ನಾಗಿ ಬ್ರೌನ್ ಆಗಿ ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ನಾವು ಸಾಂಬಾರಿಗೆ ಹಾಕೋಬೇಕಾಗುತ್ತೆ. ಹಾಗೆಯೇ ಈ ಒಂದು ಸಾಂಬಾರನ್ನ ನಾವು ಮುದ್ದೆ, ಅನ್ನ ಮತ್ತು ಚಪಾತಿ ಇವೆಲ್ಲದಕ್ಕೂ ನಾವು ಯೂಸ್ ಮಾಡ್ಕೋಬೋದು. ಈಗ ಇದನ್ನು ಒಂದು ಸಾರಿ ಕುದಿಸ್ಕೊಂಡ್ರೆ ಸಾಂಬಾರಲ್ಲಿಗೆ ರೆಡಿ ಆಗುತ್ತೆ ಸ್ನೇಹಿತರೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವಾಗಲೂ ನಮಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು.